ಮಕ್ಕಳ ಮೇಲಿನ ದೌರ್ಜನ್ಯ ಅಂದ್ರೆ ಇದ್ರ ಒಳಗಡೆ ಯಾವ್ಯಾವ ವಿಷಯಗಳು?
ಆ ಮಗು ಮೇಲೆ ಯಾವುದೇ ಒಂದು ವ್ಯಕ್ತಿ, ಯಾವುದೇ ಒಂದು ಕ್ರಿಯೆ, ಏನೇನು ಅಪರಾಧಗಳು, ದೌರ್ಜನ್ಯಗಳು ಅಥವಾ ಏ ಏನೆಲ್ಲ ಸಂರಕ್ಷಣೆಗಳನ್ನು ಸರ್ಕಾರ ಕೈಗೆತ್ಕೋಬೇಕು, ಅಪರಾಧ ಆದರೆ ಏನು ಮಾಡಬೇಕು, ಮತ್ತು ತಡೆಯೋದು ಕೂಡ ಕಾಯ್ದೆಗಳಿದೆ. ಅಂತಹ ಕಾಯ್ದೆಗಳು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Youtube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಚಾರ ಮಕ್ಕಳ ಮೇಲಿನ ದೌರ್ಜನ್ಯ. ಲೈಂಗಿಕ ದೌರ್ಜನ್ಯ ಆಗಿರ್ಬೋದು ಅಥವಾ ಮಾನಸಿಕ ದೌರ್ಜನ್ಯ ಆಗಿರ್ಬೋದು, ಯಾವುದಾದ್ರೂ ಸರಿಯೇ. ಹದಿನೆಂಟು ವರ್ಷದೊಳಗಿನ ಮಕ್ಕಳ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯದ ಕುರಿತು ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಏನು ನೃತ್ಯ ತರಗತಿಯಲ್ಲಿರ್ಬೋದು, ಶಾಲೆಯಲ್ಲಿರ್ಬೋದು ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಇರ್ಬೋದು, ಮಕ್ಕಳ ಮೇಲೆ ಯಾರಿಗೂ ಗಮನಕ್ಕೆ ಬಾರದಂತೆ ಏನು ದೌರ್ಜನ್ಯಗಳು ನಡೀತಾ ಇದೆ. ಅದರಲ್ಲೂ ಇತ್ತೀಚೆಗೆ ಶಾಲೆಗಳಲ್ಲಿ ಹೆಚ್ಚಾಗಿ ಮಕ್ಕಳ ಮೇಲೆ ಶಿಕ್ಷಕರೇ ಲೈಂಗಿಕ ದೌರ್ಜನ್ಯವನ್ನು ಮಾಡುತ್ತಿರೋದನ್ನು ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಇಂದು ನಾವು ಈ ವಿಷಯದ ಕುರಿತು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಸುಮತಿ ಡಿ ಜಿ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದ.
ಈಗ ಮೊದಲನೇದಾಗಿ ಮಕ್ಕಳ ಮೇಲಿನ ದೌರ್ಜನ್ಯ ಅಂದ್ರೆ ಇದ್ರ ಒಳಗಡೆ ಯಾವ್ಯಾವ ವಿಷಯಗಳು ಸೇರುತ್ತೆ?
ಹಾಂ, ಮಕ್ಕಳು ಅಂತಂದರೆ ಅಥವಾ ಮಗು ಅಂತಂದರೆ ಯಾವುದೇ ಮಗು ಹದಿನೆಂಟು ವರ್ಷದ ಒಳಗಡೆ ಇದೆ, ಆ ಆ ವ್ಯಕ್ತಿ ಅದನ್ನು ಅವಳು ಅಥವಾ ಅವನನ್ನು ನಾವು ಮಗು ಅಂತ ಕಾಯ್ದೆ ಪರಿಗಣಿಸುತ್ತೆ. ಕೆಲವೊಂದು ಕಾಯ್ದೆಗಳಲ್ಲಿ ಹದಿನಾರು ವರ್ಷ, ಹದಿನಾಲ್ಕು ವರ್ಷ ಅಂತ ಕೂಡ ಇದೆ. ಅಂದರೆ ಅದು ಬಾಲಕಾರ್ಮಿಕ ಕಾಯ್ದೆಗೆ ಸಂಬಂಧಪಟ್ಟಂಗೆ ಅಪಾಯಕಾರಿ ಅಥವಾ ಅಪಾಯಕಾರಿ ಅಲ್ಲದ ಉದ್ದಿಮೆಗಳು ಅಂತ ಅದನ್ನ ವರ್ಗೀಕರಣ ಮಾಡೋಕ್ಕೋಸ್ಕರ ಹದಿನಾಲ್ಕು ಹದಿನೆಂಟು ವರ್ಷ ಅಂತ ಮಿತಿಗಳನ್ನ ಇಟ್ಕೊಂಡಿದ್ದಾರೆ. ಆದರೆ ಮಕ್ಕಳಿಗೆ ನ್ಯಾಯ ಕಾಯ್ದೆ ಪ್ರಕಾರ ಹದಿನೆಂಟು ವರ್ಷದ ಒಳಗಡೆ ಇರೋ ಎಲ್ಲರೂ ಕೂಡ ಅವರನ್ನು ಮಕ್ಕಳು, ಮಗು ಅಂತ ಕಾಯ್ದೆ ಹೇಳುತ್ತೆ.
ಹೇಳ, ಇವ್ರ ಮೇಲೆ ದೌರ್ಜನ್ಯ ಅಂದ್ರೆ ಯಾವ್ದ್ಯಾವ್ದು ಸೇರತ್ತೆ ಅಂತ? ಒಂದು ಲೈಂಗಿಕ ದೌರ್ಜನ್ಯ ಸಾಮಾನ್ಯವಾಗಿ.
ಹೌದು, ಲೈಂಗಿಕ ದೌರ್ಜನ್ಯ.
ಹ
ಆದರೆ ಮಕ್ಕಳ ಮೇಲೆ ದೌರ್ಜನ್ಯ ಅಂದ್ರೇನು ಅಂದರೆ ಯಾವುದೇ ಒಬ್ಬರು ದೊಡ್ಡವರು ಅಥವಾ ಮಗು, ಆ ಮಗು ಮೇಲೆ ಏನು ಯಾವುದೇ ಒಂದು ವ್ಯಕ್ತಿ ಯಾವುದೇ ಒಂದು ಕ್ರಿಯೆ, ಕೃತ್ಯ, ನಿರ್ಲಕ್ಷ್ಯ, ವಂಚನೆ, ತೊಂದರೆ ಮಾಡೋದು ಮಾಡೋದ್ರಿಂದ ಅದು ಮಗುವಿನ ಜೀವನ, ಅಭಿವೃದ್ಧಿ, ಯೋಗಕ್ಷೇಮ, ಆರೋಗ್ಯಕ್ಕೆ ಧಕ್ಕೆ ಆದರೆ ಮಗುವಿನ ಮತ್ತು ಅದು ದೀರ್ಘಕಾಲದವರೆಗೂ ದೈಹಿಕ, ಮಾನಸಿಕ, ಸಾಮಾಜಿಕವಾಗಿ ಆ ಮಗುವಿನ ಬೆಳವಣಿಗೆಗೆ ಧಕ್ಕೆ ಆದರೆ, ಕಾರಣವಾದರೆ ಅದನ್ನು ಮಕ್ಕಳ ಮೇಲಿನ ದೌರ್ಜನ್ಯ ಅಂತ ಕರಿತೀವಿ. ಅದು ಯಾವುದೇ ಇರ್ಬೋದು, ಅದು ಇದು ಅಂತ ಏನು ಇಲ್ಲ. ಹಾಗೆ ಉದಾಹರಣೆ ಕೊಡೋದೇ ಆದರೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಬಾಲ್ಯ ವಿವಾಹ, ಹದಿನೆಂಟು ವರ್ಷದ ಒಳಗಿನ ಹುಡುಗಿಗೆ ಮದುವೆ ಆದರೆ ಅದು ಬಾಲ್ಯ ವಿವಾಹ, ಅದು ದೌರ್ಜನ್ಯ ಮತ್ತು ಅಪರಾಧ ಕೂಡ. ಬರೀ ದೌರ್ಜನ್ಯ ಅಂತ ಇವತ್ತು ನಾವು ಹೇಳೋದಕ್ಕೆ ಆಗಲ್ಲ, ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳು ಇವತ್ತು ಬಂದಿರೋದ್ರಿಂದ ಅದು ಕಾನೂನಿನ ಉಲ್ಲಂಘನೆ ಆಗೋದ್ರಿಂದ ಅದು ಅಪರಾಧ ಅಂತ ಪರಿಗಣನೆ ಆಗುತ್ತೆ.
ಕಾನೂನು
ಮಕ್ಕಳಿಂದ ಬಲವಂತದ ದುಡಿಮೆ, ಬಾಲಕಾರ್ಮಿಕತೆ, ಅದು ಕೂಡ ಮಗುವಿನ ಮೇಲಿನ ದೌರ್ಜನ್ಯ ಆಗತ್ತೆ.
ದೌರ್ಜನ್ಯ
ಮಕ್ಕಳಿಂದ ಭಿಕ್ಷಾಟನೆ ಮಾಡಿಸೋದು ಕೂಡ ದೌರ್ಜನ್ಯ ಆಗತ್ತೆ.
ದೌರ್ಜನ್ಯ
ಶಿಕ್ಷಣದಿಂದ ವಂಚಿತರನ್ನಾಗಿಸೋದು ಕೂಡ ದೌರ್ಜನ್ಯ, ಲಿಂಗಭೇದ ಮಾಡುವಂಥದ್ದು, ಜಾತಿ ನಿಂದನೆ ಮಾಡುವಂಥದ್ದು, ದೈಹಿಕವಾಗಿ ಹಿಂಸಿಸೋದು, ಮಾನಸಿಕವಾಗಿ ತೊಂದರೆ ಕೊಡೋದು, ಶಾಲೆಗಳಲ್ಲಿ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡುವಂಥದ್ದು, ಮತ್ತು ವೇಶ್ಯಾವಾಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸುವಂಥದ್ದು, ಯುದ್ಧಗಳಲ್ಲಿ ಮಕ್ಕಳನ್ನು ಬಳಸ್ಕೊಳ್ಳೋವಂಥದ್ದು, ರಾಜಕೀಯ ಪಕ್ಷಗಳು ಅವು ಕ್ಯಾನ್ವಾಸ್ನ ಮಾಡಬೇಕಾದ್ರೆ, ಕ್ಯಾಂಪೇನ್ನ ಮಾಡಬೇಕಾದ್ರೆ ಮಕ್ಕಳನ್ನು ಬಳಸ್ಕೊಳ್ಳೋದು ಕೂಡ ಇವತ್ತು ದೌರ್ಜನ್ಯ ಮತ್ತು ಕಾನೂನಿನ ಮು ಉಲ್ಲಂಘನೆ ಆಗಿ ಅಪರಾಧ ಅಂತ ಕೂಡ ಪರಿಗಣನೆ ಆಗುತ್ತೆ.
ಬಳಸ್ಕೊಳ್ಳೋದು ಅಪರಾಧ, ಕಣ್ಣಿನಲ್ಲಿ ಅಪರಾಧ,
ಹೀಗೆ ಎಲ್ಲ ರೀತಿಯನ್ನಲ್ಲೂ ಮಕ್ಕಳನ್ನು ದುರುಪಯೋಗ ಪಡಿಸ್ಕೊಳ್ಳೋವಂಥದ್ದು ನ ನಾವು ಮಕ್ಕಳ ಮೇಲೆ ಆಗುವಂಥ ದೌರ್ಜನ್ಯ ಅಂತಲೇ ಕರಿತೀವಿ.
ದೌರ್ಜನ್ಯ.
ನಂತರದಲ್ಲಿ ಅದು ಕಾನೂನಿನ ಉಲ್ಲಂಘನೆ ಆಗೋದಕ್ಕೆ ಅದನ್ನ ಅಪರಾಧ ಅಂತ ಕೂಡ ಹೇಳ್ಬೋದು. ಮಕ್ಕಳಿಗೆ ನ್ಯಾಯ ಕಾಯ್ದೆ ತಿದ್ದುಪಡಿ ಇಪ್ಪತ್ತು ಇಪ್ಪತ್ತೊಂದು ಇದೊಂದು ಸಮ್ ಸಮಗ್ರವಾದಂಥ ಕಾಯ್ದೆ. ಮಕ್ಕಳ ಮೇಲೆ ಏನೇನು ಅಪರಾಧಗಳು, ದೌರ್ಜನ್ಯಗಳು ಅಥವಾ ಏ ಯಾ ಏನೆಲ್ಲ ಸಂರಕ್ಷಣೆಗಳನ್ನು ಸರ್ಕಾರ ಕೈಗೆತ್ಕೋಬೇಕು, ಯಾವ ರೀತಿ ಮಕ್ಕಳ ರಕ್ಷಣೆ ಆಗಬೇಕು ಅನ್ನೋದಕ್ಕೆ ಇದೊಂದು ಕಾಯಿದೆ ಇದೆ. ಇದು ಮಕ್ಕಳ ವ ಮಗುವಿನ ವಯಸ್ಸನ್ನು ಸೇರಿದಂತೆ ಪ್ರತಿಯೊಂದನ್ನು ನಿರ್ಬಂಧಿಸುತ್ತೆ, ನಿರ್ಧರಿಸುತ್ತೆ ಮತ್ತು ಹೇಳುತ್ತೆ ಹೀಗೀಗೆ ಇರಬೇಕು, ಕಾನೂನುಗಳು ಹೀಗೆ ಇರಬೇಕು, ಮಕ್ಕಳ ಸಂರಕ್ಷಣಾ ವ್ಯವಸ್ಥೆ ರಾಜ್ಯಗಳಲ್ಲಿ ಹೀಗೆ ಇರಬೇಕು, ಕೇಂದ್ರ ಸರ್ಕಾರ ಇದೆಲ್ಲನೂ ಮಾಡಬೇಕು ಅಂತ ಹೇಳಿ ಅಂತ ಹಾಕಿ ಕೊಟ್ಟಿದೆ.
ಮಾರ್ಗಸೂಚಿಗಳನ್ನ ಒಂದಿಷ್ಟು ಹಾಕಿ ಕೊಟ್ಟಿದೆ.
ಒಂದು ಕಾನೂನಿನ ಚೌಕಟ್ಟನ್ನು ಅದು ಕೊಡುತ್ತೆ, ಅದಕ್ಕೆ ಅನುಗುಣ ಪೋಕ್ಸೋ ಕಾಯ್ದೆ ಬರುತ್ತೆ.
ಸೊ ಹೌದು, ಅದು ನೀವು ಹೇಳ್ತಾ ಇರೋದು ಪೋಕ್ಸೋ ಆಕ್ಟ್
ಸೊ ಹೀಗೆ ಹಲವಾರು ಮಕ್ಕಳ ಮೇಲಿನ ಅಪರಾಧಗಳು, ದೌರ್ಜನ್ಯಗಳನ್ನ ಏನು ಹೇಳ್ತಾ ಬಂದ್ವಿ ಅದನ್ನು ತಡೆಯೋದಕ್ಕೋಸ್ಕರ ಕಾಯ್ದೆಗಳು ಕೂಡ ಜಾರಿನಲ್ಲಿ ಇದೆ. ಅಪರಾಧ ಆದರೆ ಏನು ಮಾಡಬೇಕು ಮತ್ತು ತಡೆಯೋದಕ್ಕೂ ಕೂಡ ಕಾಯ್ದೆಗಳಿದೆ. ಅಂತಹ ಕಾಯ್ದೆಗಳು ಸಾಕಷ್ಟಿದ್ದಾವೆ. ಉದಾಹರಣೆಗೆ ಹೇಳೋದಾದರೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಬಾ ಬಾಲಕಾರ್ಮಿಕ ನಿಷ್ ನಿಷೇಧ ಮತ್ತು ನಿರ್ಬಂಧ ಕಾಯ್ದೆ, ಹೀಗೆ ಹಲವಾರು ಕಾಯ್ದೆಗಳಿದೆ.
ನಿಷೇಧ.
ಇದ್ರೂ ಕೂಡ ಮಕ್ಕಳ ಮೇಲಿನ ಅಪರಾಧಗಳು ಪ್ರತಿದಿನ ಹೆಚ್ಚಾಗ್ತಾನೇ ಹೋಗ್ತಾ ಇದೆ.
ಈ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಬೇಕಾದ್ರೆ ಗಂಭೀರವಾಗಿ ನಾವು ಇವತ್ತು ನಮ್ಮ ಹೆಚ್ಚು ಆಲೋಚನೆ ಮಾಡಬೇಕಾಗಿದೆ. ಎಲ್ಲವನ್ನು ಮಗುವಿಗೆ ಸಂಬಂಧಪಟ್ಟಿದ್ದೆಲ್ಲನೂ ಕೂಡ ಗಂಭೀರ ಸ್ವರೂಪದ್ದೇ. ಆದರೆ ಇವತ್ತು ಪ್ರತಿನಿತ್ಯ ನಮ್ಮ ಮುಂದೆ ಅಂಕಿಅಂಶಗಳನ್ನ ತೋರಿಸ್ತಾನೇ ಹೋಗ್ತಾ ಇರೋದು ನೋಡಿದ್ರೆ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯನ ನಾವು ಗಂಭೀರವಾಗಿ ಪರಿಗಣಿಸಿ ಅದನ್ನು ತಡೆಯೋದಕ್ಕೆ ನಾವು ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ.